ಹಾಯ್ ಫ್ರೆಂಡ್ಸ್, ನಾನು ಡೈಲಿ ವ್ಲಾಗ್ ಮಾಡಲ್ಲ, ನಾನು ಲಾಸ್ಟ್ ವೀಕ್ ವ್ಲಾಗ್ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಬೀಟ್ರೋಟ್ ಸಾರು ಮಾಡಿದೆ. ಹಾಗೆ ನನ್ನ ಫ್ರೆಂಡ್ ಜೊತೆ ವಾಚ್ ಪರ್ಚೇಸ್ಗಂತ ಹೊರಗಡೆ ಹೋಗಿದ್ದೀವಿ. ಅವಳಿಗೆ ತುಂಬ ವಾಚ್ ಕ್ರೇಜ್, ಹಾಗಾಗಿ ಹೋಗಿದ್ವಿ. ಆಮೇಲೆ ನಾವು ಹೋಟೆಲ್ಗೆ ಹೋಗಿದ್ವಿ. ಮತ್ತು ಬೀಟ್ರೂಟನ್ನು ಕಟ್ ಮಾಡಿ, ಟೊಮೆಟೊ ಕಟ್ ಮಾಡಿ ಫ್ರೀಝರಲ್ಲಿ ಇಟ್ಟಿದ್ದೆ. ಅಡುಗೆ ಪದಾರ್ಥಗಳನ್ನು ಹೇಗೆ ಬ್ಯೂಟಿ ಟಿಪ್ಸಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬೀಟ್ರೂಟನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಸೇಮ್ ಡೇ ನನ್ನ ಫೇವ್ರೆಟ್ ಮೂವಿ ಬಂದಿತ್ತು, ನಮ್ಮೂರ ಮಂದಾರ ಹೂವೆ. ಈ ಮೂವಿನ ನಾನು ಮಿಸ್ ಮಾಡಲ್ಲ, ಎಷ್ಟು ಸರಿ ಬೇಕಾದ್ರೂ ನೋಡ್ತೀನಿ. ಫ್ರೀಸ್ ಮಾಡಿರೋ ಟೊಮೆಟೊನ ಫೇಸ್ ಸ್ಕ್ರಬ್ ಆಗಿ ಯೂಸ್ ಮಾಡ್ಕೋಬೋದು. ಪೇಸ್ಟ್ ಮಾಡಿದೆ, ಮತ್ತು ಬೀಟ್ರೂಟ್ ವಾಟರ್ ಇದೆ, ಮತ್ತು ಐಸ್ ರೋಲರ್ ಇದೆ. ಬೀಟ್ರೂಟ್ ವಾಟರನ್ನು ಐಸ್ ರೋಲರಲ್ಲಿ ಹಾಕಿ ಫ್ರೀಝರಲ್ಲಿ ಇಡ್ತೀನಿ. ಇದು ಟ್ಯಾನ್ ರಿಮೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಎನಿ ಟೈಮ್ ಯೂಸ್ ಮಾಡ್ಕೋಬೋದು. ಬೀಟ್ರೂಟನ್ನು ಎರಡು ಭಾಗ ಮಾಡಿದ್ದೀನಿ, ಹೇರ್ ಪ್ಯಾಕಿಗೆ ಮತ್ತು ಫೇಸ್ ಪ್ಯಾಕಿಗೆ. ಫೇಸ್ ಪ್ಯಾಕಿಗೆ ಮುಲ್ತಾನ್ ಮಿಟ್ಟಿ, ರೆಡ್ ಸ್ಯಾಂಡಲ್ ಪೌಡರ್. ನೀವು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಯೂಸ್ ಮಾಡ್ಕೋಬೋದು. ಬೀಟ್ರೂಟ್ ಪೇಸ್ಟ್ಗೆ ಹೆನ್ನ ಪೇಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಹೆನ್ನ ಪೇಸ್ಟ್ ತುಂಬ ದಿನ ಬರುತ್ತೆ, ಎನಿ ಟೈಮ್ ಯೂಸ್ ಮಾಡ್ಕೋಬೋದು. ಇದನ್ನು ಬೀಟ್ರೂಟ್ ಪೇಸ್ಟ್ಗೆ ಹಾಕ್ತಾ ಇದ್ದೀನಿ. ಈ ರೀತಿ ಅಡುಗೆ ಪದಾರ್ಥಗಳನ್ನು ನಾವು ಬ್ಯೂಟಿ ಟಿಪ್ಸ್ ಆಗಿ ಯೂಸ್ ಮಾಡ್ಕೋಬೋದು friends. Thank you for watching. Please like.